ಇದ್ದಾರೆ ಅಂತ ಹೇಳಿ ತಮ್ಗೆ ಹೇಳಿದ್ದಾರೆ. ಈ ಪತ್ರಿಕಾಗೋಷ್ಠಿಯನ್ನ ಅತ್ಯಂತ ಭಾರವಾದ ಮನಸ್ಸಿನಿಂದ, ನೋವಿನಿಂದ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದಾರೆ. ಬಹುಶಃ ದೇಶದ ಇತಿಹಾಸದಲ್ಲಿ, ಇನ್ ಪರ್ಟಿಕ್ಯುಲರ್ ಪಾರ್ಲಿಮೆಂಟ್ ಭವನದ ಇತಿಹಾಸದಲ್ಲಿ ಅತ್ಯಂತ ಕರಾಳ ದಿನ ಅನ್ನುವಂಥದ್ದು ಯಾವುದಾದರೂ ಇದ್ರೆ ಅದು ನಿನ್ನೆ ಡಿಸೆಂಬರ್ 13, 2023. ದೇಶದ ಇತಿಹಾಸದಲ್ಲಿ ಎಂದೂ ಸಹ ಪಾರ್ಲಿಮೆಂಟ್ ಭವನದ ಒಳಗಡೆ ಯಾವ ದಾಳಿನೂ ಸಹ ನಡೆದಿಲ್ಲ. ಆ ಪಾರ್ಲಿಮೆಂಟ್ ಭವನ ಎಂಟೈರ್ ಕಂಟ್ರೋಲ್ ಸ್ಪೀಕರ್ ಮತ್ತು ಚೇರ್ಮನ್ರ ಕೈಲಿರುತ್ತೆ. ರಾಜ್ಯಸಭಾ ಚೇರ್ಮನ್ರು, ಲೋಕಸಭಾ ಸ್ಪೀಕರ್ ಅವರ ಕಂಟ್ರೋಲಲ್ಲಿ ಇರುತ್ತೆ. ಕಾಕತಾಳೀಯ ಅನ್ನುವಂಥ ರೀತಿಯಲ್ಲಿ ಪಾರ್ಲಿಮೆಂಟ್ ಹೊರಗಡೆ 2001ರಲ್ಲಿ ನಡೆದಂತ ಘಟನೆಯ ದಿನಾನೂ ಡಿಸೆಂಬರ್ 13. ಇದನ್ನ ನಾವೆಲ್ಲರೂ ಸಹ ಅತ್ಯಂತ ಕಠಿಣ ಶಬ್ದಗಳಿಂದ ಖಂಡಿಸ್ತೇವೆ. ಆದರೆ ನಾನು ಒಬ್ಬ ಮಾಜಿ ಪಾರ್ಲಿಮೆಂಟ್ ಸದಸ್ಯನಾಗಿ ಅಲ್ಲಿಯ ನಡವಳಿಕೆಗಳು ಅಥವಾ ಅಲ್ಲಿಯ ಪರಿಸ್ಥಿತಿಯನ್ನ ನಾನು ಸ್ವತಃ ನೋಡಿರುವಂತನಾಗಿ, ಈ ರೀತಿಯ ಘಟನೆ ನಡೀಲಿಕ್ಕೆ ಹೇಗೆ ಸಾಧ್ಯ? ಈ ಪ್ರಶ್ನೆ ನನಗೆ ಕಾಡ್ತಾ ಇದೆ. ಈ ದೇಶದ ನರ್ವ್ ಸೆಂಟರ್, ಈ ದೇಶದ ಹೃದಯ, ಈ ದೇಶದ ಆಗುಹೋಗುಗಳ ಬಗ್ಗೆ ತೀರ್ಮಾನ ತೆಗೆದುಕೊಳ್ತಕ್ಕಂಥ ಸಂಸತ್ ಭವನವನ್ನೇ ರಕ್ಷಣೆ ಮಾಡೋಕೆ ಆಗದೇ ಇರುವಂತ ಸ್ಥಿತಿ ಇವತ್ತು ದೇಶದಲ್ಲಿ ನಿರ್ಮಾಣ ಆಗಿದ್ರೆ, ಈ ದೇಶದ 140 ಕೋಟಿ ಭಾರತೀಯರನ್ನ ಹೇಗೆ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ? ಈ ದೊಡ್ಡ ಪ್ರಶ್ನೆ ಇವತ್ತು ನಮಗೆ ಕಾಡ್ತಾ ಇದೆ. ನಾನು ಸಂಸತ್ನಲ್ಲಿದ್ದಾಗ ಅನೇಕರಿಗೆ ಪಾಸ್ ಕೊಡ್ಲಿಕ್ಕೆ ಶಿಫಾರಸು ಮಾಡಿದ್ದೆ. ಯಾರೇ ಸಂಸತ್ ಸದಸ್ಯರು, ಲೋಕಸಭೆ ಇರಲಿ, ರಾಜ್ಯಸಭೆ ಇರಲಿ, ಅವರು ಕೊಡಬೇಕಾದ್ರೆ ಅವರಿಗೆ ಪರಿಚಯ ಇರುವಂತವರಿಗೆ, ಅವರ ಕ್ಷೇತ್ರದವರಿಗೆ. ಆದರೆ ಇಲ್ಲಿ ನಮ್ಮ ರಾಜ್ಯದ ಸಂಸದರು ಮೈಸೂರಿನವರು, ಮೈಸೂರಿನವರು ಮೈಸೂರಿನವರಿಗೆ ಕೊಡುವಂಥದ್ದು ಗೊತ್ತಿದೆ ಏನೋ ಇದು ಅನ್ನುವಂಥದ್ದು ಬೇರೆ. ಇದರಲ್ಲಿ ಮೈಸೂರಿನವರು ಇದ್ದಾರೆ, ಇನ್ನೊಬ್ಬರು ಲಕ್ನೋದವರು, ಉತ್ತರ ಪ್ರದೇಶದವರು. ಬಹುಶಃ ಅವರು ಇವರಿಗೆ ಗೊತ್ತಿರಲೇಬೇಕು, ಹಾಗಾದ್ರೆ ಇವರ ಬ್ಯಾಕ್ ಗ್ರೌಂಡ್ ಅವ್ರಿಗೆ ಗೊತ್ತಿರಲೇಬೇಕು. I think ನನಗೆ ಅನ್ಸುತ್ತೆ ಅಲ್ಟಿಮೇಟ್ಲಿ ಮಿಸ್ಟರ್ ಮೈಸೂರಿನ MP ಇದರ ರೆಸ್ಪಾನ್ಸಿಬಿಲಿಟಿಯನ್ನ ಓನ್ ಮಾಡಬೇಕಾಗುತ್ತೆ. He owe a duty to give an explanation. Not only that, ಆ ಪಾರ್ಟಿಯವರು ಅಂತ ಎಂಪಿಯನ್ನ ಇಟ್ಟುಕೊಂಡಿರ್ತಕ್ಕಂಥ ಅದರ ಬಗ್ಗೆನೂ ಸಹ ಪಾರ್ಟಿಯವರು ಎಕ್ಸ್ಪ್ಲನೇಷನ್ ಅನ್ನ ಕೊಡಬೇಕಾಗುತ್ತೆ. ಇದು ಒಂದು.
ಎರಡನೇದು, ಪಾಸು ಕೊಟ್ಟಾದ ಮೇಲೆ ಪಾರ್ಲಿಮೆಂಟ್ ಭವನದ ಔಟರ್ ರಿಂಗ್ ಅಲ್ಲಿ ಕಾರಲ್ಲಿ ಹೋದ್ರು ಚೆಕ್ ಮಾಡ್ತಾರೆ, ನಡ್ಕೊಂಡು ಹೋದ್ರು ಚೆಕ್ ಮಾಡ್ತಾರೆ. ಅದಾದ ಮೇಲೆ ಆ ಭವನದ ಹತ್ರ ಹೋಗಬೇಕಾದ್ರೆ ಮತ್ತೊಂದು ಸೆಕೆಂಡ್ ರಿಂಗ್ ಅಲ್ಲಿ ಚೆಕ್ ಮಾಡ್ತಾರೆ. ಪಾರ್ಲಿಮೆಂಟ್ ಭವನ ಎಂಟರ್ ಆಗಬೇಕಾದ್ರೆ ಚೆಕ್ ಮಾಡ್ತಾರೆ. ಮೆಟಲ್ ಡಿಟೆಕ್ಟರ್ಸ್ ಇರುತ್ತೆ, ಮೆಟಲ್ ಡಿಟೆಕ್ಟರ್ಸ್ ಅನ್ನ ಅದನ್ನ ವಾಚ್ ಮಾಡುವಂತವರು ಇರ್ತಾರೆ. ಅದಾದ ಮೇಲೆ ಸದನದ ಗ್ಯಾಲರಿಗೆ ಹೋಗಬೇಕಾದ್ರೆ ಗ್ಯಾಲರಿಯ ಗೇಟ್ ಅಲ್ಲೂ ಸಹ ಬಾಗಿಲಲ್ಲೂ ಚೆಕ್ ಮಾಡ್ತಾರೆ. ಆ ಗ್ಯಾಲರಿನಲ್ಲಿ ಯಾರು ಯಾವ ಸಾಲಲ್ಲಿ ಕೂಡಬೇಕು, ಯಾವ ರೀತಿ ಕೂಡಬೇಕು, ಏನ್ ಮಾಡಬೇಕು ಅನ್ನೋದನ್ನು ಚೆಕ್ ಮಾಡ್ತಾರೆ. ಆದರೆ ಈ ಯಾವ ಹಂತದಲ್ಲೂ ಚೆಕ್ ಮಾಡದೆ ಅವರ ಶೂ ಅಲ್ಲೋ ಅಥವಾ ಯಾವುದೋ ಭಾಗದಲ್ಲಿ ಗ್ಯಾಸ್ ಹೊರಸು ಹೊಮ್ಮುವಂತ ಪದಾರ್ಥಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ. ಬಹುಶಃ ದೇವರ ದಯೆ, ಯಾರಿಗೂ ತೊಂದರೆ ಆಗಿಲ್ಲ. ಆದರೆ ಯಾವ ಪಾರ್ಲಿಮೆಂಟ್ ಭವನದಲ್ಲಿ ಸರ್ಪ ಕಾವಲಿನ ರೀತಿಯಲ್ಲಿ ಸರ್ಪವೂ ಹೋಗಲಿಕ್ಕೆ ಆಗೋದಿಲ್ಲ ಅನ್ನುವಂತ ಸ್ಥಿತಿ ಇರಬೇಕಾದ್ರೆ ಹೋಗಿದ್ದಾರೆ ಅಂತ ಹೇಳಿದ್ರೆ ಇದಕ್ಕೆ ಯಾರು ಹೊಣೆ? ನನಗೆ ಸ್ಪಷ್ಟವಾಗಿ ಅನಿಸುತ್ತೆ, ಕೇಂದ್ರದ ಯಾವ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಇದೆ, ಯಾವ ಬೇಹುಗಾರಿಕೆ ಇಲಾಖೆಯವರಿದ್ದಾರೆ, ಬೇಹುಗಾರಿಕೆ ಇಲಾಖೆ intelligence department directly comes under the purview of Prime Minister. ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ, ಮಿಸ್ಟರ್ ಮೋದಿ, ನಿಮ್ಮ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಸತ್ತೋಗಿದೆಯಾ, ಜೀವಂತವಾಗಿಲ್ವಾ? ಯಾರ ಫೈಲ್ಯೂರ್? ಹೋಮ್ ಇಲಾಖೆಯ ಫೈಲ್ಯೂರು ಸಹ ಇದರಲ್ಲಿ ಕಾಣ್ತಾ ಇದೆ. ಬಹುಶಃ ಒಟ್ಟಾರೆಯಾಗಿ ತೆಗೆದುಕೊಂಡ್ರೆ ಮಿಸ್ಟರ್ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಈ ದೇಶದ ರಕ್ಷಣೆ, ಮೋರ್ ಪರ್ಟಿಕ್ಯುಲರ್ ಈ ದೇಶದ ನರ್ವ್ ಸೆಂಟರ್ ರಕ್ಷಣೆ ಮಾಡತಕ್ಕಂಥದ್ರಲ್ಲಿ ಇವತ್ತು ವಿಫಲರಾಗಿದ್ದಾರೆ.
So also speaker. ಆ ಪಾರ್ಲಿಮೆಂಟ್ ಭವನದಲ್ಲಿ ಒಳಗಡೆ ಅಥವಾ ಹೊರಗಡೆ ಯಾವುದೇ ಘಟನೆ ನಡೆದರೂ ಸಹ directly speaker and upper house chairman are responsible for it. ಈಗ ಪಾಪ ಬಿರ್ಲಾ, ಓಂ ಬಿರ್ಲಾ ಬಂದು ವಿಶೇಷ ತನಿಖೆಗೆ ಆದೇಶ ಮಾಡಿದ್ದೇನೆ. Welcome ಮಾಡೋಣ, ಅದರ ಬಗ್ಗೆ ನಂದೇನು ಅಭಿಪ್ರಾಯ ತಕರಾರಿಲ್ಲ. ಪುಲ್ವಾಮಾ ಘಟನೆ ನಡೆದಾಗ ಏನು ವೈಭವೀಕರಿಸಿ ತಾವೇ ಈ ದೇಶದ ರಕ್ಷಣೆ ಮಾಡ್ತೀವಿ ಅಂತೇಳಿ ಕಳೆದ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅದರ ಲಾಭ ಪಡ್ಕೊಂಡ್ರಿ. ಆದರೆ ಇವತ್ತು ಏನು ಈ ದೇಶದ ನರ್ವ್ ಸೆಂಟರ್ ಮೇಲೆ ಅಟ್ಯಾಕ್ ಆಗಿರ್ಬೇಕಾದ್ರೆ ಮೋದಿಯವರು ಬಾಯಿ ಬಿಡ್ತಾ ಇಲ್ಲ, ಹೋಮ್ ಮಿನಿಸ್ಟರ್ ಬಾಯಿ ಬಿಡ್ತಾ ಇಲ್ಲ. ಬಹುಶಃ ನನ್ನಂತವನಿಗಂತೂ ದೊಡ್ಡ ಆಘಾತ ಆಗಿದೆ. It is nothing but a attack on Indian democracy. ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಮೇಲೆ ದೊಡ್ಡ ಆಘಾತಕಾರಿಯಾಗಿ ಆಗುವಂತ ಅಟ್ಯಾಕ್ ಅನ್ನ ಮಾಡಿದ್ದಾರೆ. ಅವರು ಯಾವ ಸಂಘಟನೆಯವರು, ಏನು ಮೂಲ, ಇದು ನನಗೆ ಏನು ಗೊತ್ತಿಲ್ಲ. ಅಲ್ಟಿಮೇಟ್ಲಿ ಸರ್ಕಾರ ಹೇಳಬೇಕು. ಅವರಿಗೆ ಶಿಕ್ಷೆ ಕೊಡುವಂಥದ್ದು, ಕ್ರಮ ಜರುಗಿಸುವಂಥದ್ದು ಒಂದು ಕಡೆ. ಯಾರು ಈ ದೇಶದ ಎಂಥದ್ದು ಕಾವಲುಗಾರ ಏನಂತ ಅವ್ರು ಕರ್ಕೊಂಡಿರೋದು ಮೋದಿ? ಚೌಕಿದಾರ್. ಎಲ್ಲಿದೆಯಪ್ಪ ಮಿಸ್ಟರ್ ಚೌಕಿದಾರ್? ಪಾರ್ಲಿಮೆಂಟ್ ಭವನನೇ ರಕ್ಷಣೆ ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ ಇನ್ನು ಈ ದೇಶದ ಚೌಕಿದಾರಾಗಿ ರಕ್ಷಣೆ ಮಾಡಲಿಕ್ಕೆ ಸಾಧ್ಯನಾ ಮಿಸ್ಟರ್ ಮೋದಿ? ನನಗೆ ಅನ್ಸುತ್ತೆ ಇಡೀ ಪ್ರಕರಣದ ನೈತಿಕ ಹೊಣೆಯನ್ನ Mister Modi, Mister Amit Shah, Mister Om Birla who is a speaker, ಇವರು ಹೊರಬೇಕಾಗುತ್ತೆ. ನಾನು ಒಂದು ಎರಡು ಘಟನೆಗಳನ್ನು ನಿಮ್ಮ ಮೂಲಕ ಜನತೆ ಮುಂದೆ ತರಲಿಕ್ಕೆ ಬಯಸ್ತೇನೆ.
ಕಾಂಗ್ರೆಸ್ಸಿನ ನಾಯಕರಾಗಿದ್ದಂಥವರು, ದೇಶದ ಪ್ರಧಾನಮಂತ್ರಿಗಳಾಗಿದ್ದಂಥವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ರೈಲ್ವೆ ಆಕ್ಸಿಡೆಂಟ್ ಆಗಲಿಕ್ಕೆ ಅವರು ಯಾವುದೇ ರೀತಿಯಲ್ಲಿ ಕಾರಣರಾಗಿರಲಿಲ್ಲ. ಆದರೆ ಆ ರೈಲ್ವೆ ಇಲಾಖೆಯ ಮಂತ್ರಿಗಳಾಗಿ ತನ್ನ ಇಲಾಖೆಯ ಬೇಜವಾಬ್ದಾರಿತನದಿಂದ ಆಗಿರ್ತಕ್ಕಂಥ ಲೋಪಕ್ಕೆ ರೈಲ್ವೆ ಮಂತ್ರಿಗಳಿಗೆ ರಾಜೀನಾಮೆ ಬಿಸಾಕದಂತ ಸ್ಟೇಟ್ಸ್ಮನ್ ಈ ದೇಶದಲ್ಲಿ ಯಾರಾದರೂ ಇದ್ರೆ ಅದು ಲಾಲ್ ಬಹದ್ದೂರ್ ಶಾಸ್ತ್ರಿ. ಆ ಸ್ಟೇಟ್ಸ್ಮನ್ಶಿಪ್ ಅನ್ನ ನಾನು ಇವತ್ತು ಇವರಿಂದ ಬಯಸಲಿಕ್ಕೆ ಬಯಸ್ತೇನೆ. ಹೀಗೆ ನಮ್ಮ ರಾಜ್ಯದಲ್ಲಿ 70ರ ಸುಮಾರಿನಲ್ಲಿ MV ರಾಮರಾಯರು ಅಂತೇಳಿ ಹೋಮ್ ಮಿನಿಸ್ಟರ್ ಇದ್ರು. ಮಧುಗಿರಿ ಪ್ರಕರಣದಲ್ಲಿ, ತುಮಕೂರು ಜಿಲ್ಲೆ ಮಧುಗಿರಿ ಪೊಲೀಸ್ ಸ್ಟೇಷನ್ ಅಲ್ಲಿ ಹೆಣ್ಣು ಮಕ್ಕಳ ಮೇಲೆ, ಆ ಸ್ಟೇಷನ್ಗೆ ಹೋದಂತ ಹೆಣ್ಣು ಮಕ್ಕಳ ಮೇಲೆ ಪೊಲೀಸ್ನವರು ಕೈ ಮಾಡಿದ್ರು ಅನ್ನೋ ಪ್ರಕರಣವನ್ನ ಶಾಂತವೇರಿ ಗೋಪಾಲಗೌಡರು, ಸಮಾಜವಾದಿ ನಾಯಕರು ಶಾಂತವೇರಿ ಗೋಪಾಲಗೌಡರು ವಿಧಾನಸಭೆಯಲ್ಲಿ ಮಿಸ್ಟರ್ MV Ramarao, ಈ ರಾಜ್ಯದ ಪ್ರತಿಯೊಬ್ಬ ಪ್ರಜೆಯ ರಕ್ಷಣೆ ಮಾಡುವ ತಂದೆ ಸ್ಥಾನದಲ್ಲಿ ನೀವಿದ್ದೀರಿ. ಆ ಹೆಣ್ಣು ಮಕ್ಕಳಿಗೆ ಬದಲಾಗಿ ನಿಮ್ಮ ಶ್ರೀಮತಿಯವರಿಗೋ, ನಿಮ್ಮ ಅಕ್ಕ ತಂಗಿಯರಿಗೋ, ನಿಮ್ಮ ಮಕ್ಕಳಿಗೋ ಆಗಿದ್ರೆ ಯಾರು ನೈತಿಕ ಹೊಣೆ ಹೊರ್ತಾ ಇದ್ರು ಹೇಳಿ ಅಂತ ಹೇಳಿ ಕೇಳಿದಾಗ MV ರಾಮರಾಯರು ಈ ರಾಜ್ಯದ ಗೃಹ ಸಚಿವರಾಗಿದ್ದಂಥವರು ಮೊದಲು ಅದರ ನೈತಿಕ ಹೊಣೆಯನ್ನು, ಯಾಕಂದ್ರೆ ಆ ಇಲಾಖೆಯನ್ನ ನಾನು ಹೆಡ್ ಮಾಡ್ತಾ ಇದ್ದೇನೆ, ಅದರ ನೈತಿಕ ಹೊಣೆಯನ್ನ ನಾನು ಹೊರ್ತೇನೆ. ಹಾಗಾಗಿ ಬರೇ ಗೃಹ ಸಚಿವ ಸ್ಥಾನಕ್ಕೆ ಅಷ್ಟೇ ಅಲ್ಲ, ಶಾಸಕ ಸ್ಥಾನಕ್ಕೂ ರಾಜೀನಾಮೆ ಕೊಟ್ಟು ಹೋಗಿ ಆ ಸ್ಟೇಟ್ಸ್ಮನ್ಶಿಪ್ ಅನ್ನ ಮೆರೆದಂತ MV ರಾಮರಾಯರು ಇವತ್ತು ನಾವು ನೆನೆಯಬೇಕಾಗುತ್ತೆ. ಬಹುಶಃ ಅದನ್ನೇ ಇವತ್ತು ಮಿಸ್ಟರ್ ಮೋದಿ, ಅಮಿತ್ ಶಾ, ಓಂ ಬಿರ್ಲಾ ಯಾರಿವತ್ತು ನಾವು ಮಹಾನ್ ರಾಷ್ಟ್ರಭಕ್ತರು, ಮಹಾನ್ ದೇಶಭಕ್ತರು, ಹಾಗಾದ್ರೆ ಈ ದೇಶದ ನರ್ವ್ ಸೆಂಟರ್ಗೆ ಅಟ್ಯಾಕ್ ಆಗಿದೆಯಲ್ಲಪ್ಪ, ನಿಮ್ಮ ಎಲ್ಲಿ ಹೋಯ್ತು ನಿಮ್ಮ ಸ್ಟೇಟ್ಸ್ಮನ್ಶಿಪ್?
ಹಾಗಾಗಿ ನಾನು ನಿಮ್ಮ ಮೂಲಕ ಸ್ಪಷ್ಟವಾಗಿ ಆಗ್ರಹಿಸಲಿಕ್ಕೆ ಬಯಸ್ತೇನೆ, ಇಂಟೆಲಿಜೆನ್ಸ್ ಫೈಲ್ಯೂರ್, ಗೃಹ ಸಚಿವ ಗೃಹ ಇಲಾಖೆಯ ಫೈಲ್ಯೂರ್, ಸ್ಪೀಕರ್ ಸೆಕ್ರೆಟರಿಯೇಟಿನ ಫೇಲ್ಯೂರ್, ಇದಕ್ಕೆ ಇದರ ನೇರ ಹೊಣೆ ಪ್ರಧಾನಮಂತ್ರಿಗಳು ಹೊರಬೇಕು. ಇದಕ್ಕೆ ನೇರ ಹೊಣೆ ಅದೇ ರೀತಿಯಲ್ಲಿ ಹೋಮ್ ಮಿನಿಸ್ಟರ್ ಅಮಿತ್ ಶಾ ಹೊರಬೇಕು. ಪಾರ್ಲಿಮೆಂಟ್ ಸೆಕ್ರೆಟರಿಯೇಟ್ನ ಇನ್ಚಾರ್ಜ್ ಇರುವಂತಹ ಸ್ಪೀಕರ್ ಓಂ ಬಿರ್ಲಾ ಅವರು ಸಹ ಹೊರಬೇಕು. ಇವರಿಗೇನಾದರೂ ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ, ಸಂವಿಧಾನದಲ್ಲಿ ಮತ್ತು ಈ ದೇಶದ ರಕ್ಷಣೆಯ ಜವಾಬ್ದಾರಿ ಹೊರುವಂತದ್ರಲ್ಲಿ ಏನಾದರೂ ಬದ್ಧತೆ ಇದ್ರೆ ಈ ಲೋಪಕ್ಕೆ ತಾವು ರಾಜೀನಾಮೆ ಕೊಡಬೇಕು ಅನ್ನೋದನ್ನ ಆಗ್ರಹ ಮಾಡೋದರ ಜೊತೆಗೆ, ಹುಡುಗಾಟಿಕೆಯ ಹಿನ್ನೆಲೆಯಲ್ಲಿ ಮನ ಬಂದಂತೆ, ಹುಡುಗಾಟಿಕೆಯ ಹಿನ್ನೆಲೆಯಲ್ಲಿ ಮನ ಬಂದಂತೆ ಪೂರ್ವಪರ ಯೋಚನೆ ಮಾಡದೆ ಯಾರ್ಯಾರಿಗೋ ಪಾಸ್ ಕೊಡಲಿಕ್ಕೆ ಶಿಫಾರಸು ಮಾಡಿರುವಂತ ಮೈಸೂರಿನ ಎಂಪಿಯ ಮೇಲೂ ಸಹ ಕ್ರಮ ಜರುಗಿಸಬೇಕು. ಯಾರೋ ವೆಸ್ಟ್ ಬೆಂಗಾಲ್ನ ಹೆಣ್ಣುಮಗಳು ಒಂದು ಮಾಹಿತಿಯನ್ನ ಲೀಕ್ ಮಾಡಿದ್ರು ಅನ್ನುವಂಥದ್ರ ಮೇಲೆ ಆಕೆಯನ್ನ ಡಿಸ್ಕ್ವಾಲಿಫೈ ಮಾಡ್ತೀರಿ. ಆದರೆ ಇಲ್ಲಿ ಪಾರ್ಲಿಮೆಂಟ್ ಮೇಲೆ ದಾಳಿ ಮಾಡುವಂಥದಕ್ಕೆ ಅವಕಾಶ ಕೊಟ್ಟಂತ ಸದಸ್ಯರ ಮೇಲೆ ಕ್ರಮ ಜರುಗಿಸುವಂಥದ್ದು ಅವಶ್ಯಕತೆ ಇದೆಯಲ್ವಾ? ಬಹುಶಃ ಇದನ್ನ ಮಾಡೋದರ ಮೂಲಕ ದೇಶದಲ್ಲಿ ನೈಜ ಪ್ರಜಾಪ್ರಭುತ್ವ ವ್ಯವಸ್ಥೆಯ, ಪವಿತ್ರವಾದಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಟೆಂಪಲ್ ಅಂದ್ರೆ ಅದು ಪಾರ್ಲಿಮೆಂಟ್. ಪ್ರಜಾಪ್ರಭುತ್ವ ವ್ಯವಸ್ಥೆಯ ದೇವಸ್ಥಾನದ ಮೇಲೆ ಇವತ್ತೇನು ಅಟ್ಯಾಕ್ ಆಗಿದೆ, ಬಹುಶಃ ಯಾವುದೇ ದೇವಸ್ಥಾನಗಳ ಮೇಲೆ ಇತಿಹಾಸದಲ್ಲಿ ಅಟ್ಯಾಕ್ ಆಗಿರೋದಕ್ಕಿಂತ ತೀವ್ರತರವಾದಂತಹ ಅಟ್ಯಾಕ್ ಇವತ್ತು ಆಗಿರ್ತಕ್ಕಂಥದ್ರಲ್ಲಿ ಇದರ ನೇರ ಹೊಣೆ ಪ್ರಧಾನಿಗಳು, ಕೇಂದ್ರ ಸರ್ಕಾರ ಹೊರಬೇಕು, ರಾಜೀನಾಮೆ ಕೊಡಬೇಕು ಅಂತ ಹೇಳಿ ನಾವೆಲ್ಲರೂ ಸಹ ಅತ್ಯಂತ ಆಗ್ರಹಪೂರ್ವಕವಾಗಿ ಆಗ್ರಹಿಸ್ತೇವೆ.